ನಾವು ಮಾಡ್ಬೇಕಾದ್ರೆ ನಾವು ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ, ನಮ್ಮ ಕಂದಾಯ ಸಚಿವರ ಹತ್ರ, ಜಿಲ್ಲಾ ಸಚಿವರ ಹತ್ರ ಹೋಗ್ಬೇಕಾದ್ರೆ, ನೀವೇನಪ್ಪ ಮಾಡಿದ್ರಿ ಪಟ್ಟಣ ಪಂಚಾಯತ್ ಎಲೆಕ್ಷನ್ ಅಂತ ಕೇಳ್ತಾರೆ. ಪಟ್ಟಣ ಪಂಚಾಯತಿ ಚುನಾವಣೆ ಆಯ್ತಲ್ಲ, ಈ ಚುನಾವಣೆಯಲ್ಲಿ ಎಷ್ಟು ಸೀಟ್ ಗೆದ್ದಿದ್ದೀರಿ? ಆಯ್ತು, ಆ ಭಾಗಕ್ಕೆ ಏನ್ ಬೇಕು ಎಲ್ಲ ಒತ್ತು ಕೊಡೋಣ, ಆ ಭಾಗನ ಅಭಿವೃದ್ಧಿ ಪಡಿಸೋದಕ್ಕೆ ಶಕ್ತಿ ಮೀರಿ ಸಹಾಯ ಮಾಡೋಣ. ನೀವೇನ್ ಮಾಡಿದ್ದೀರಿ, ಪಕ್ಷಕ್ಕೆ ಏನ್ ಶಕ್ತಿ ತಂದಿದ್ದೀರಿ ಅಂತ ಕೇಳ್ತಾರೆ. ಹಂಗಾಗಿ ಈ ಚುನಾವಣೆ ಅತ್ಯಂತ ಮಹತ್ವದ ಚುನಾವಣೆ ಕಾಂಗ್ರೆಸ್ ಪಕ್ಷಕ್ಕೆ. ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ಇಲ್ಲಿ ಸ್ಥಳೀಯವಾಗಿ ನಮ್ಮ ಕಾಂಗ್ರೆಸ್ ಶಾಸಕರಿದ್ದಾರೆ, ಹಿರಿಯ ನಾಯಕರಾದಂತಹ ಸುದರ್ಶನ್ ಸಾಹೇಬ್ ಇದ್ದಾರೆ, ನಸೀರ್ ಅಹಮದ್ ಸಾಹೇಬ್ ಇದ್ದಾರೆ. ನಸೀರ್ ಅಹಮದ್ ಸಾಹೇಬ್ ಇವತ್ತು ಆ, ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಕೂಡ ಇದ್ದಾರೆ. ಇವರೆಲ್ಲ ಇರೋದ್ರಿಂದ, ನಾವೆಲ್ಲ ಇರೋದ್ರಿಂದ ಇದನ್ನ ನಾವು ಗೆಲ್ಲಲೇಬೇಕು. ಗೆಲ್ಲಲೇಬೇಕು ಅಂದ್ರೆ ಸುಮ್ಮನೆ ಭಾಷಣ ಮಾಡಿ ಹೋದ್ರೆ ಆಗೋದಿಲ್ಲ, ನಾವೇ ಪ್ರಯತ್ನ ಮಾಡೋದು ಆಗೋದಿಲ್ಲ. ನೀವು ನಮ್ಮ ಜೊತೆಗೆಲ್ಲ ಕೈ ಜೋಡಿಸ್ಬೇಕಾಗ್ತದೆ. ಪ್ರತಿಯೊಬ್ಬ ನಮ್ಮ ಮುಖಂಡರು, ಪ್ರತಿಯೊಬ್ಬರು ಕೂಡ ಇದು ನಾನು ಅಭ್ಯರ್ಥಿ, ನಾನು ಅಭ್ಯರ್ಥಿ ಅಂತ ಹೇಳಿ ಕೆಲಸ ಎಲ್ರಿಗೂ ಅವಕಾಶ ಸಿಗೋದಿಲ್ಲ. ಕೇವಲ ಹದಿನೇಳು ಮಾಡಿದ್ರಿಂದ ಹದಿನೇಳು ಜನಕ್ಕೆ ಮಾತ್ರ ಅವಕಾಶ ಸಿಗ್ತದೆ, ಹದಿನೇಳು ಜನಕ್ಕೆ ಮಾತ್ರ ಅವಕಾಶ ಸಿಗ್ತದೆ. ಹಂಗಂತೇಳಿ ಉಳಿದವ್ರಿಗೆ ಅವಕಾಶ ಇಲ್ಲ ಅಂತಲ್ಲ, ಉಳಿದವ್ರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ಮಾನ್ಯ ಶಾಸಕರು ಸುದರ್ಶನ್ ಸಾಹೇಬ್ ಸಲಹೆ ಕೊಟ್ಟಿದ್ದಾರೆ. ಏನು ಅವಕಾಶ ಅಂದ್ರೆ ಪಟ್ಟಣ ಪಂಚಾಯತಿ ನಾಮಿನೇಷನ್ ಮಾಡಬೇಕು, ಯೋಜನಾ ಪ್ರಾಧಿಕಾರಕ್ಕೆ ನಾಮಿನೇಷನ್ ಮಾಡಬೇಕು. ಆಮೇಲೆ ನಗರ ಈಗಾಗಲೇ ಶಾಸಕರಿಗೆ ಪತ್ರ ಬಂದಿದೆ, ವೇಮಗಲ್ ಕುರುಗಲ್ ಪಟ್ಟಣ ಆಶ್ರಯ ಸಮಿತಿ ಸದಸ್ಯರನ್ನ ನೀವು ರೆಕಮೆಂಡ್ ಮಾಡಿ ಕಳಿಸಿ. ಸುಮಾರು ಒಂದು ಒಂದು ತಿಂಗಳಾಗಿದೆ ಬಂದು ನಾವು ಈ ಪಟ್ಟಣ ಪಂಚಾಯತ್ ಚುನಾವಣೆ ಬರ್ತದೆ ಅಂತೇಳಿ. ಇದೆಲ್ಲ ಚುನಾವಣೆ ಆದ್ಮೇಲೆ ಯಾರಿಗೆಲ್ಲ ಅವಕಾಶಗಳು ಸಿಗೋದಿಲ್ಲ, ಯಾರು ಪ್ರಾಮಾಣಿಕವಾಗಿ ಪಾರ್ಟಿಯಲ್ಲಿ ಮೊದಲಿಂದ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ ಅಂತವ್ರಿಗೆ ಮೂರೂ ಸಮಿತಿಗಳಲ್ಲಿ ಅವಕಾಶ ಮಾಡಿಕೊಡೋದ್ರ ಜೊತೆಗೆ ಈಗಾಗಲೇ ವೇಮಗಲ್ಗೆ ಮಾನ್ಯ ಶಾಸಕರು ನಮ್ಮ ಫಯಾಜ್ ಅವರನ್ನ ಗವರ್ಮೆಂಟ್ ಪ್ಲೀಡರ್ ಆಗಿ, ಜಿ ಪಿ ಅಲ್ವಾ, ಗವರ್ಮೆಂಟ್ ಪ್ಲೀಡರ್ ಆಗಿ ಇವತ್ತು ನೇಮಕ ಮಾಡೋದಕ್ಕೆ ಶಾಸಕರು ಸುದರ್ಶನ್ ಸಾಹೇಬರು, ನಸೀರ್ ಅಹಮದ್ ಅವರು, ನಾವೆಲ್ಲ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡಿ ಈಗ ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ವೇಮಗಲ್ ಯಾಕಂದ್ರೆ ದೊಡ್ಡ ಅವರು, ಹಾಗಾಗಿ ಅಲ್ಲಿ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು ಅಂತ ಹೇಳಿ. ಹಂಗಾಗಿ ಆಮೇಲೆ ನಮ್ಮ ಮುನಿಯಪ್ಪಣ್ಣನಿಗೆ ತಾಲೂಕಿನ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿ ಕೂಡ ಇವತ್ತು ಅವಕಾಶ ಮಾಡಿಕೊಟ್ಟಿದ್ವಿ. ಯಾವತ್ತೂ ಕೂಡ ಆದ್ರೆ ವೇಮಗಲ್ಲನ್ನ ನಾವು ಯಾವತ್ತೂ ಕೂಡ ನಿರ್ಲಕ್ಷ್ಯ ಮಾಡ್ಬೇಕಂತ ಪ್ರಮೇಯ ಇಲ್ಲ. ಮೊದಲು ಯಾವ ರೀತಿ ವೇಮಗಲ್ಲನ್ನ ಗುರುತಿಸ್ತಿದ್ರು ಬೈರೇಗೌಡರ ಕಾಲದಲ್ಲಿ, ಕೃಷ್ಣ ಬೈರೇಗೌಡರ ಕಾಲದಲ್ಲಿ, ಸುದರ್ಶನ್ ಸಾಹೇಬ್ರ ಕಾಲದಲ್ಲಿ, ಅದೇ ರೀತಿ ಈ ಗ್ರಾಮವನ್ನ ನಾವು ಗುರುತಿಸಬೇಕು, ಹೆಚ್ಚು ಹೆಚ್ಚು ಜವಾಬ್ದಾರಿಗಳನ್ನ ಅಲ್ಲಿ ನಮ್ಮ ಮುಖಂಡರಿಗೆ ಕೊಡಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಇವತ್ತು ಅವರಿಬ್ಬರು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇನ್ನೂ ಕೂಡ ಹೆಚ್ಚು ಹೆಚ್ಚು ಅವಕಾಶಗಳನ್ನ ಈ ಭಾಗದಲ್ಲಿ ಬರೀ ವೇಮಗಲ್ ಕುರುಗಲ್ ಈ ಮೂರೇ ಸಮಿತಿಗಳಲ್ಲಿ ಅಂತಲ್ಲ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಕೂಡ ಅವಕಾಶಗಳು ಬಂದಾಗ ಅದು ಕೂಡ ಮಾಡ್ಕೊಡ ಅಂತ ಹೇಳ್ತಾ ಇವತ್ತು ಒಂದು ನಮಗೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಏನ್ ಸಲಹೆ ಅಂದ್ರೆ, ಶಾಸಕರ ಅಧ್ಯಕ್ಷತೆಯಲ್ಲಿ ಸುದರ್ಶನ್ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಾವೇನೆ ಖುದ್ದಾಗಿ ಪ್ರತಿ ವಾರ್ಡ್ ಕೂಡ ಭೇಟಿ ಕೊಡುದು ಅಂತೇಳಿ. ಪ್ರತಿ ವಾರ್ಡ್ ಇಲ್ಲಿ ಸಭೆ ಮಾಡ್ಬಿಟ್ಟು ಹೋಗ್ಬಿಟ್ಟು ನಾಳೆ ಐದನೇ ತಾರೀಕು ಯಾಕೋ ಇಷ್ಟ ಬಂದಾಗೆಲ್ಲ ಬಿ ಫಾರ್ಮ್ ಕೊಟ್ಬಿಟ್ಟು ಎಲೆಕ್ಷನ್ ಮಾಡೋದಲ್ಲ. ಏನ್ ಸಲಹೆ ಅಂದ್ರೆ, ಶಾಸಕರ ಅಧ್ಯಕ್ಷತೆಯಲ್ಲಿ ಸುದರ್ಶನ್ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ನಾವೇನೆ ಖುದ್ದಾಗಿ ಪ್ರತಿ ವಾರ್ಡ್ ಕೂಡ ಭೇಟಿ ಕೊಡುದು ಅಂತೇಳಿ. ಪ್ರತಿ ವಾರ್ಡ್ ಇಲ್ಲಿ ಸಭೆ ಮಾಡ್ಬಿಟ್ಟು ಹೋಗ್ಬಿಟ್ಟು ನಾಳೆ ಐದನೇ ತಾರೀಕು ಯಾಕೋ ಇಷ್ಟ ಬಂದಾಗೆಲ್ಲ ಬಿ ಫಾರ್ಮ್ ಕೊಟ್ಬಿಟ್ಟು ಎಲೆಕ್ಷನ್ ಮಾಡೋದಲ್ಲ. ಪ್ರತಿ ವಾರ್ಡ್ ಕೂಡ ಮೂರು ದಿವಸಗಳ ಕಾಲ ಪ್ರವಾಸ ಮಾಡೋದು ಅಂತ ಹೇಳಿ. ಮೊದಲನೇದು ಹತ್ತೊಂಬತ್ತನೇ ತಾರೀಕು ಶನಿವಾರದಿಂದ ಪ್ರಾರಂಭ ಆದ್ರೆ ಶನಿವಾರ, ಭಾನುವಾರ, ಸೋಮವಾರ ಮೂರು ದಿವಸ, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಮೊದಲನೇದಾಗಿ ಕೊರಳ್ಳಿಯಿಂದ ಪ್ರಾರಂಭ ಆಗಿ ಹಿಂಗೆ ಬಲಸುತ್ತಲೇ ಬರೋದು, ಕೊರಳ್ಳಿ, ಚನ್ನಪಳ್ಳಿ, ಕುರುಬಳ್ಳಿ ಹಿಂಗೆ ಹೋಗಿ ಬೆಟ್ಟಸ್ಪುರ, ಕಲ್ಲುಬಂಜಲಿ ಹಿಂಗೆ ಹೋಗಿ ಮೂರು ದಿವಸಗಳ ಕಾಲ, ಎರಡು ದಿವಸ ಹಳ್ಳಿಗಳಿಂದ ಮುಗಿಸ್ಕೊಂಡು ಮೂರನೇ ದಿವಸ ವೇಮಗಲ್ ಪ್ರಾಪರ್ ನಲ್ಲಿ. ವೇಮಗಲ್ ಪ್ರಾಪರ್ ನಲ್ಲಿ ಏನಪ್ಪಾ ಐದು ವಾರ್ಡ್ ಒಂದೇ ಕಡೆ ಈ ತರ ಸಭೆ ಸೇರಿಸಿ ಮಾಡೋದಲ್ಲ, ಪ್ರತಿ ವಾರ್ಡ್ ಕೂಡ ಬರಬೇಕು ಅಂತ. ಕುರುಗಲ್ ಕೂಡ ಎರಡು ವಾರ್ಡ್ ಇದೆ, ಎರಡು ವಾರ್ಡ್ ಎರಡು ಕಡೆ ಹೋಗೋದು ಅಂತ, ಒಂದೇ ಕಡೆ ಸೇರಿಸೋದಿಲ್ಲ. ಈ ವಾರ್ಡ್ ಅಲ್ಲಿ ಬರ್ಬಾರ್ದು, ಆ ವಾರ್ಡ್ ಇಲ್ಲಿ ಬರ್ಬಾರ್ದು. ಅಂದ್ರೆ ಮೂರು ದಿವಸಗಳ ಕಾಲ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭ ಮಾಡಿದ್ರೆ ಸಂಜೆ ಐದು ಗಂಟೆವರೆಗೂ ಎಲ್ಲ ವಾರ್ಡ್ಗಳು ಕೂಡ ಖುದ್ದಾಗಿ ಶಾಸಕರು, ಸುದರ್ಶನ್ ಸಾಹೇಬರು, ನಾವು ಮತ್ತು ನಮ್ಮೆಲ್ಲ ಹಿರಿಯ ಮುಖಂಡರು ಯಾರಿದ್ದೀವಿ, ಮಾನ್ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಜೊತೆಗೆ ನಾವೆಲ್ಲ ಕೂಡ ಬರ್ತೀವಿ. ಈ ವಿಚಾರದಲ್ಲಿ ಮಾನ್ಯ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ಸಭೆ ನಡೀತದೆ. ಹಾಗಾಗಿ ನಿಮ್ಗೆಲ್ಲ ಕೂಡ ಮಾಹಿತಿಯನ್ನು ಕೂಡ ಪಾಂಪ್ಲೆಟ್ಸ್ ಅನ್ನು ಕೂಡ ಮಾಡಿಸಿ ಯಾವ್ಯಾವ ದಿವಸ ಯಾವ್ಯಾವ ವಾರ್ಡ್ ಇರ್ತದೆ, ಯಾವ್ಯಾವ ಸಮಯಕ್ಕೆ ಬರ್ತೀವಿ ಅಂತ ಕೂಡ ನಿಮ್ಗೆಲ್ಲ ಕೂಡ ಮಾಹಿತಿಯನ್ನ ನಾಳೆ ಸಂಜೆ ಒಳಗಾಗಿ ಅಥವಾ ನಾಳಿದ್ದು ತಿಳಿಸ್ಬಿಡ್ತೀವಿ. ನಾಳೆ ಅಂದ್ರೆ ನಾಳೆ ಬುಧವಾರ, ಗುರುವಾರದೊಳಗಾಗಿ ತಿಳಿಸ್ತೀವಿ. ಅದಾದ್ಮೇಲೆ ಮತ್ತೆ ಎರಡು ದಿವಸ ಅವಕಾಶ ಇದೆ. ಶನಿವಾರ ಬೆಳಗ್ಗೆ ತುರ್ಕ ಇದು ಕುರಳ್ಳಿಯಿಂದ ಪ್ರಾರಂಭ ಆಗ್ತದೆ. ಇದಾದ ನಂತರ ಏನು ಮೂರು ದಿವಸಗಳ ಕಾಲ ಪ್ರತಿ ವಾರ್ಡ್ಗೂ ಕೂಡ ಪ್ರವಾಸ ಬಂದ ನಂತರ ಅದಕ್ಕೆ ಮುಂಚಿತವಾಗಿ ನೀವು ಬೇಕಾದ್ರೆ ಯಾರಾದ್ರೂ ಆಕಾಂಕ್ಷಿಗಳಿರೋರು, ನಾನು ಇಂಥ ವಾರ್ಡಿಂದ ಇಂಥ ಕ್ಯಾಟಗರಿ ಬಂದಿದೆ, ಆಕಾಂಕ್ಷಿ ಇದ್ದೀನಿ ಅಂತೇಳಿ ಬೇಕಾದ್ರೆ ಶಾಸಕರ ಕಚೇರಿಗೆ ನೀವು ಖುದ್ದಾಗಿ ಅರ್ಜಿಯನ್ನು ಕೊಡಬಹುದು. ಇಲ್ಲ ಅಂತಂದ್ರೆ ನಿಮ್ಮ ವಾರ್ಡ್ಗೆ ಬಂದಾಗ ನಿಮ್ಮ ವಾರ್ಡ್ಗೆ ಬಂದಾಗ ನೀವು ಅರ್ಜಿಯನ್ನ ಕೊಡಬೇಕಾಗ್ತದೆ. ಯಾರು ಆಕಾಂಕ್ಷಿಗಳಿದ್ದಾರೆ ಅವ್ರ ಅರ್ಜಿಯನ್ನು ಕೊಡಬೇಕಾಗ್ತದೆ. ನಾಳೆ ಅಥವಾ ನಾಳೆ ಒಳಗಾಗಿ ಅದು ನಾವೇ ತೀರ್ಮಾನ ಮಾಡೋದು, ಕೆ ಪಿ ಸಿ ಸಿ ಅಂತ ಕೇಳ್ತೀವಿ ಅರ್ಜಿಯ ಜೊತೆಗೆ ಎಷ್ಟು ಡಿ ಡಿ ಕಟ್ಟಬೇಕು ಅಂತ. ಯಾಕಂದ್ರೆ ಅದು ಕೆ ಪಿ ಸಿ ಸಿ ತೀರ್ಮಾನ ಮಾಡಿರ್ತಾರೆ. ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆ ಆದ್ರೆ ಎಷ್ಟು, ನಗರಸಭೆ ಆದ್ರೆ ಎಷ್ಟು, ಪುರಸಭೆ ಆದ್ರೆ ಎಷ್ಟು, ಪಟ್ಟಣ ಪಂಚಾಯತಿ ಆದ್ರೆ ಎಷ್ಟು, ಅದರಲ್ಲಿ ಜನರಲ್ ಕ್ಯಾಟಗರಿ ಎಷ್ಟು, ಎಸ್ ಸಿ ಮತ್ತು ಲೇಡಿ ರಿಸರ್ವೇಶನ್ ಎಷ್ಟು ಅಂತ ಇರ್ತದೆ. ಅದನ್ನೆಲ್ಲ ಕೂಡ ಮಾಹಿತಿ ತೆಗೆದುಕೊಂಡು ಆ ಮಾಹಿತಿಯನ್ನು ಕೊಡ್ತೀವಿ. ಆ ಡಿ ಡಿಯನ್ನ ಪ್ರೆಸಿಡೆಂಟ್ ಕೆ ಪಿ ಸಿ ಸಿ ಅಂತ ಹೇಳಿ ಅವ್ರ ಹೆಸರಿಗೆ ಡಿ ಡಿಯನ್ನು ತೆಗೆದುಕೊಂಡು ಅದರ ಜೊತೆಗೆ ಒಂದು ಅರ್ಜಿಯನ್ನ ಸಾಧ್ಯ ಆದ್ರೆ ಶಾಸಕರ ಕಚೇರಿಗೆ ಒಂದು ಫಾರ್ಮೆಟ್ ರೆಡಿ ಮಾಡಿಸ್ಬಿಡ್ತಾರೆ ಸರ್, ಅಪ್ಲಿಕೇಶನ್ ಫಾರ್ಮೆಟ್.
ಕೆಪಿಸಿಸಿ ಮಾಡಿದ್ರೆ ತರಿಸ್ಕೊಡ್ತೀವಿ, ಇಲ್ಲಾಂದ್ರೆ ಅದನ್ನ ಕೊಡಿಸ್ತೀವಿ. ಶುಕ್ರವಾರದೊಳಗಾಗಿ ನಿಮಗೆ ಇಲ್ಲ ಕೊಟ್ಬಿಡೋಣ ಅಂತಂದ್ರೆ ಶಾಸಕರ ಕಚೇರಿ ತಂದು ಕೊಡಿ, ಇಲ್ಲ ಅಂತಂದ್ರೆ ನಾವೇನೇ ಖುದ್ದಾಗಿ ಊರಿಗೆ ಬಂದಾಗ
ಊರುಗಳು ಹೋದಾಗ ಕೊಡಿ, ಎಲ್ಲೂ ಬೇಡ.
ಹಾ ಹಂಗೆ ಮಾಡಿ. ಈಗ ಶಾಸಕರ ಕಚೇರಿ ಕೊಡೋದು ಟೈಮ್ ಇರ್ತದೆ ನಿಮ್ಗೆ, ಅಷ್ಟೊತ್ತಿಗೆ ನಾವು ಡಿ ಡಿ ಎಸ್ ಕೊಡ್ಬೇಕು ಅಂತ ಹೇಳ್ತೀವಿ. ಅಪ್ಲಿಕೇಶನ್ಸ್ ಕೂಡ ಬೇಕಾದ್ರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮುಖ್ಯ ಕಳಿಸ್ಕೊಡ್ತೀವಿ. ನೀವು ನಿಮ್ ನಿಮ್ ಊರಿಗೆ ಬಂದಾಗ ಯಾರು ಆಕಾಂಕ್ಷಿಗಳಿರ್ತಾರೆ ಅವರೆಲ್ಲ ಕೂಡ ಕೊಟ್ರೆ ಅದನ್ನೆಲ್ಲ ಕೂಡ ಪಟ್ಟಿ ಮಾಡಿಕೊಂಡು ಜನಾಭಿಪ್ರಾಯ ತೆಗೆದುಕೊಂಡು, ಜನಾಭಿಪ್ರಾಯದ ಜೊತೆಗೆ ಬೇರೆ ಬೇರೆ ಮೂಲಗಳಿಂದ ಕೂಡ ಅಭಿಪ್ರಾಯ ತೆಗೆದುಕೊಳ್ತೀವಿ. ಇಂಟೆಲಿಜೆನ್ಸ್ ಇರ್ತದೆ, ಬೇರೆ ಬೇರೆ ಮೂಲಗಳಿರ್ತವೆ. ಆ ಎಲ್ಲ ಮೂಲಗಳಿಂದ ಅಕಸ್ಮಾತ್ ನಾವು ಊರಿಗೆ ಹೋದಾಗ ಅಲ್ಲಿ ಯಾರೋ ಒಂದ್ ಐವತ್ತು ಜನ ನೂರು ಜನ ಸೇರಿಸ್ಬಿಟ್ಟು ಜಿಂದಾಬಾದ್ ಹಾಕ್ಬಿಟ್ರೆ ಊರಲ್ಲಿ ಏನಿರೋದಿಲ್ಲ, ಯಾರು ಬಂದ್ಬಿಟ್ಟಿರ್ತಾರೆ. ಬೇರೆ ಊರುಗಳೆಲ್ಲ ಕರ್ಸ್ಬಿಟ್ಟು ಜಿಂದಾಬಾದ್ ಹಾಕ್ಬಿಟ್ರೆ ಆಗಲ್ಲ. ಯಾಕೆ ಯಾಕಂದ್ರೆ ನಾವು ಎಲ್ಲ ರೀತಿಯ ಮೂಲ ಎಲ್ಲ ಮೂಲಗಳಿಂದ ಕೂಡ ಮಾಹಿತಿ ತೆಗೆದುಕೊಂಡು ಅಂತಿಮವಾಗಿ ಯಾರು ಚುನಾವಣೆಗೆ ಗೆಲ್ತಾರೆ, ಮಾನದಂಡ ಮೊದಲನೇ ಮಾನದಂಡ ಗೆಲ್ತಕ್ಕಂಥವ್ರಿಗೆ ಅವಕಾಶ ಕೊಡ್ತಕ್ಕಂಥದ್ದು ಮತ್ತು ಪಕ್ಷದಲ್ಲಿ ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ ಅವ್ರಿಗೆ ಅವಕಾಶವನ್ನು ಕೊಡುವಂಥದ್ದು ಮತ್ತು ಯಾರಿಗೆ ಸಾರ್ವಜನಿಕ ಜೀವನದಲ್ಲಿ ನಾನು ಸೇವೆ ಮಾಡಬೇಕು, ನಾನು ಸರ್ವಿಸ್ ಮಾಡಬೇಕು ಅಂತ ಸರ್ವಿಸ್ ಮೋಟಿವ್ ಇರ್ತಕ್ಕಂಥವ್ರು ಇರ್ತಾರೆ, ಅಂತವ್ರಿಗೆ ಅವಕಾಶವನ್ನ ಮಾಡಿಕೊಡ್ತೀವಿ. ಮತ್ತು ಅವಕಾಶ ಸಿಗದೆ ಇರೋರ್ಗೆ ಆಗಲೇ ಹೇಳಿದ್ದೀನಿ ನಾನು, ಬೇರೆ ಬೇರೆ ಸಮಿತಿಗಳಲ್ಲಿ ಕೂಡ ಅವಕಾಶ ಮಾಡಿಕೊಡೋಣ ಅಂತ ಹೇಳಿ. ಇಷ್ಟಕ್ಕೆ ಮುಗಿದೋಗೋದಿಲ್ಲ, ಯಾಕಂದ್ರೆ ರಾಜಕಾರಣ ಅನ್ನೋದು ದೀರ್ಘಕಾಲ ನಡೆಯುವಂಥದ್ದು, ನಿಂತ ನೀರಲ್ಲ, ಹರಿಯ ನದಿ, ಹರಿಯ ನೀರು. ಮುಂದಿನ ದಿವಸಗಳಲ್ಲಿ ಕೂಡ ಅವಕಾಶ ಮಾಡಿಕೊಡೋದಕ್ಕೆ ಕೂಡ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತೀವಿ. ಆಮೇಲೆ ಟಿಕೆಟ್ ಕೂಡ ಅಷ್ಟೇ, ಅನಿಲ್ ಕುಮಾರ್ ಬೇಕಾಗಿರೋರು ಅಥವಾ ಕೊತ್ತೂರು ಮಂಜುನಾಥ್ ಸಾಹೇಬ್ ಬೇಕಾಗಿರೋರು, ಸುದರ್ಶನ್ ಸಾಹೇಬ್ ಬೇಕಾಗಿರೋರು ಅಥವಾ ಇನ್ಯಾರೋ ಬೇಕಾಗಿರೋರು ಅಂತಲ್ಲ. ಅವರ ಅಧ್ಯಕ್ಷತೆಯಲ್ಲಿ ಹಿರಿಯರಾದಂತಹ ಸುದರ್ಶನ್ ಸಾಹೇಬರು, ನಸೀರ್ ಅಹಮದ್ ಸಾಹೇಬರು, ನಾವು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಲ್ಲ ಹಿರಿಯ ಮುಖಂಡರು, ನಮ್ಮೇನ್ ಹಿರಿಯ ಮುಖಂಡರಿದ್ದೀವಿ, ನಾವೆಲ್ಲ ಒಂದು ಸಮಿತಿ ಮಾಡಿಕೊಂಡು ಅದನ್ನೆಲ್ಲ ದೀರ್ಘ ಯೋಚನೆ ಮಾಡಿ, ಪೂರ್ವಾಪರ ಯೋಚನೆ ಮಾಡಿ, ಯಾಕಂದ್ರೆ ಗೆಲ್ಲಬೇಕು ಅಂತ ಆಗ್ಲೇ ಹೇಳಿದ್ರಲ್ಲ, ನಮ್ಮ ಸರ್ಕಾರ ಇದೆ, ನಮ್ಮ ಶಾಸಕರಿದ್ದಾರೆ, ಇಷ್ಟೆಲ್ಲ ಹಿರಿಯ ನಾಯಕರು, ನಸೀರ್ ಅಹಮದ್ ಸಾಹೇಬ್, ಸುದರ್ಶನ್ ಅವರು.
ಆಮೇಲೆ ಅದಕ್ಕೆ ಅಧ್ಯಕ್ಷರು ಮುಖ್ಯಮಂತ್ರಿಗಳ ಅನುಮತಿ ಬೇಕಾಗುತ್ತೆ.
ಹಾ, ಆ ಪಟ್ಟಿ ಕೆಪಿಸಿಸಿ ಅನುಮೋದನೆ ತಗೊಂಡೇ ಮಾಡ್ಬೇಕು. ಆಮೇಲೆ ಆ ಪಟ್ಟಿಯನ್ನ ನಾವು ಕೆಪಿಸಿಸಿಗೆ ಸಬ್ಮಿಟ್ ಮಾಡಿ ಅವರ ಅನುಮೋದನೆ ತೆಗೆದುಕೊಂಡ್ರೆ ನಾವು ಘೋಷಣೆ ಮಾಡ್ಬೇಕಾಗ್ತದೆ. ಆಮೇಲೆ ನಾವು ನಮಗೆ ಬಿ ಫಾರ್ಮ್ ಕೊಡಬೇಕು. ಕೆಪಿಸಿಸಿ ಅಧ್ಯಕ್ಷ ಬಿ ಫಾರ್ಮ್ ಕೊಡೋದು, ಅವ್ರು ಅನುಮೋದನೆ ಮಾಡಿದ್ಮೇಲೆ ನಮಗೆ ಬಿ ಫಾರ್ಮ್ ಕೊಡೋದಾಗ ನಾವು ಸಿಗ್ನೇಚರ್ ಮಾಡ್ಕೊಡ್ಬೇಕಲ್ಲ, ಅಧ್ಯಕ್ಷರು ಬಿ ಫಾರ್ಮ್ ಕೊಡ್ತಾರೆ. ಅದನ್ನ ಮುಂದಿನ ದಿವಸಗಳಲ್ಲಿ ಮಾಡೋಣ. ಈ ಮಧ್ಯೆ ಮುಖ್ಯಮಂತ್ರಿಗಳನ್ನ, ಕೆಪಿಸಿಸಿ ಅಧ್ಯಕ್ಷರನ್ನ, ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮತ್ತು ಕಂದಾಯ ಸಚಿವರನ್ನ ನೀವು ಕೂಡ ಈ ಚುನಾವಣೆಯ ಪ್ರಚಾರಕ್ಕೆ ನಾವು ಬರಬೇಕು ಅಂತ ಕೂಡ ಮನವಿ ಮಾಡೋಣ ಅಂತ ಕೂಡ ತೀರ್ಮಾನ ಮಾಡಿದ್ವಿ. ಬಹುಶಃ ಅವರು ಕೂಡ ಬರ್ತಾರೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಮತ್ತು ಜಿಲ್ಲಾ ಸಚಿವರು ಅವರು ಕೂಡ ಬರ್ತಾರೆ. ಅವರನ್ನು ಕೂಡ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಚುನಾವಣೆಯನ್ನ ನಾವು ಬಹಳ ಸೀರಿಯಸ್ ಆಗಿ ಮಾಡ್ಬೇಕು. ಯಾಕೆಂದ್ರೆ ನಾವು ಒಬ್ಬರ ಮೇಲೆ ಕುಸ್ತಿ ಮಾಡೋದಲ್ಲ, ಇಬ್ಬರ ಮೇಲೆ ಕುಸ್ತಿ ಮಾಡ್ಬೇಕು. ನಮ್ಮ ವಿರೋಧಿಗಳು ಇಬ್ರು ಸೇರಿ ನಮ್ಮ ಕುಸ್ತಿ ಬರ್ತಾರೆ. ಇಬ್ರು ಸೇರಿ ಕುಸ್ತಿ ಬರ್ತಾರೆ ಅಂತ ಏನ್ ಭಯ ಪಡೋ ಅಗತ್ಯ ಇಲ್ಲ. ನಮ್ಮ ಸರ್ಕಾರ ಬಂದ್ಮೇಲೆ, ನಮ್ಮ ಶಾಸಕರು ಬಂದ್ಮೇಲೆ ಕಾಂಗ್ರೆಸ್ ಪಕ್ಷ ಹಿಂದೆ ಎ ಪಿ ಎಂ ಸಿ ಚುನಾವಣೆಯಿಂದ ಸುದರ್ಶನ್ ಸಾಹೇಬ್ರ ಒಂದು ಆ, ನಾಯಕತ್ವ ವಹಿಸಿದ್ರು ವೆಂಕಟಪ್ಪನವರು ಮತ್ತೆ ಕೋಲಾರ ಭಾಗದಲ್ಲಿ ಮುಖಂಡರು ಸೇರಿ ಎ ಪಿ ಎಂ ಸಿ ಚುನಾವಣೆ ಮಾಡಿದ್ವಿ. ಎ ಪಿ ಎಂ ಸಿ ಕಾಂಗ್ರೆಸ್ ಪಕ್ಷ ಹಿಡಿದಿತ್ತು. ಅದಾದ್ರೆ ಉಳಿದಂತೆ ಯಾವ ಚುನಾವಣೆಗಳನ್ನು ಗಂಭೀರವಾಗಿ ಪರಿಗಣಿಸಿರ್ಲಿಲ್ಲ sir. T A P C M S, P L D bank, milk union ಯಾವುದು ಸೀರಿಯಸ್ ಆಗಿ ಪರಿಗಣಿಸ್ತಿರ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಶಾಸಕರು ಬಂದ್ಮೇಲೆ ಅವರ ಮುಖಸ್ಥಿತಿಗಳಲ್ಲ, ಅವರ ಸಹಕಾರದಿಂದ ಬಹುಶಃ ಅವ್ರು ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ರೀತಿಯ ಸಹಕಾರ ನಿಮಗೆಲ್ಲ ಅರ್ಥ ಆಗ್ತದೆ. ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಮಾಡಿದ್ವಿ, ಅದರಲ್ಲಿ ಕೂಡ ಇವತ್ತು ಪಿ ಎಲ್ ಡಿ ಬ್ಯಾಂಕ್ ನಾವು ಸಕ್ಸಸ್ ಆದ್ವಿ. T A P C M S ಕೂಡ ನಾವು ಸಕ್ಸಸ್ ಆಗ್ತಿದ್ವಿ, ಎಲ್ಲೋ ಒಂದ್ ಕಡೆ ಎಡವಿದ್ವಿ.